ಎರಡು ಕಬ್ಬಿನ ಕೋಲಿನ ರೈತ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಕೆಎಸ್ ಈಶ್ವರಪ್ಪನವರನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಾಗಿ ವಿನಂತಿ.
ಹಲೋ ಹಲೋ, ಏನು?
ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಶಿವಮೊಗ್ಗದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ ರಾಜ್ಯದ ಹಿರಿಯ ರಾಜಕಾರಣಿ ಕೆಎಸ್ ಈಶ್ವರಪ್ಪ ಇದೀಗ ಮತ್ತೊಮ್ಮೆ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ.
ಏ, ಅಲ್ಲಿ ಕೇಳ್ತಾ ಇದ್ರು ಸಾಹೇಬ್ರು, ಅದಕ್ಕೆ ಮಾಡಿದ್ದು. ಹಾಂ, ಹೌದಾ? ಯಾಕೆ?
ದೇಶದ ಅಭಿವೃದ್ಧಿಗಾಗಿ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಕೈ ಬಲಪಡಿಸಲು ಸಂಕಲ್ಪ ಮಾಡಿರುವ ಕೆಎಸ್ ಈಶ್ವರಪ್ಪ ಅವರ ಕೈಯನ್ನು ನಾವೆಲ್ಲ ಬಲಪಡಿಸೋಣ.
ಹಾಂ, ಸರಿ ಸರಿ.
ಶಿವಮೊಗ್ಗದಲ್ಲಿ ಈಶ್ವರಪ್ಪನವರನ್ನು ಗೆಲ್ಲಿಸಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಹಕರಿಸಿ. ಮಾನ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಹಕರಿಸಿ. ಮಾನ್ಯ ಮತದಾರ ಬಂಧುಗಳೇ, ಕ್ರಮ ಸಂಖ್ಯೆ ಎಂಟರ ಕ್ರಮ ಸಂಖ್ಯೆ ಎಂಟರ ಎರಡು ಕಬ್ಬಿನ ಕೋಲಿನ ರೈತ ಚಿಹ್ನೆಗೆ ಎರಡು ಕಬ್ಬಿನ ಕೋಲಿನ ರೈತ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಕೆಎಸ್ ಈಶ್ವರಪ್ಪನವರನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಾಗಿ ವಿನಂತಿ. ಮಾನ್ಯ ಮತದಾರ ಬಂಧುಗಳೇ, ಕ್ರಮ ಸಂಖ್ಯೆ ಎಂಟರ ಕ್ರಮ ಸಂಖ್ಯೆ ಎಂಟರ ಎರಡು ಕಬ್ಬಿನ ಕೋಲಿನ ರೈತ
ನೀವೆಲ್ಲ ಮೆರವಣಿಗೆಯಲ್ಲಿದ್ದರೆ ಮಾತ್ರ
ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಶಿವಮೊಗ್ಗದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ ರಾಜ್ಯದ ಹಿರಿಯ ರಾಜಕಾರಣಿ ಕೆಎಸ್ ಈಶ್ವರಪ್ಪ ಇದೀಗ ಮತ್ತೊಮ್ಮೆ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ದೇಶದ ಅಭಿವೃದ್ಧಿಗಾಗಿ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರ
ಬ್ಯಾಲೆಟ್ ಮಾದರಿಯ ಕ್ರಮ ಸಂಖ್ಯೆ ಎಂಟು. ಕಬ್ಬಿನ ಜಲ್ಲೆ ಮತ್ತು ರೈತ, ಕಬ್ಬಿನ ಜಲ್ಲೆ ಮತ್ತು ರೈತ. ರಾಷ್ಟ್ರಭಕ್ತ ಬಳಗದ ಅಭ್ಯರ್ಥಿ ಶ್ರೀ ಕೆ ಎಸ್ ಈಶ್ವರಪ್ಪ. ರಾಷ್ಟ್ರ ಬಳಗದ ಅಭ್ಯರ್ಥಿ Shri K S Eshwarappa. Shri K S ಈಶ್ವರಪ್ಪನವರ ಗುರುತು ರೈತ ಮತ್ತು ಕಬ್ಬಿನ ಜಲ್ಲೆ. ಶ್ರೀ ಕೆ ಎಸ್ ಈಶ್ವರಪ್ಪನವರ ಗುರುತು ರೈತ ಮತ್ತು ಕಬ್ಬಿನ ಜಲ್ಲೆ. S Eshwarappa, Shri K S ಈಶ್ವರಪ್ಪನವರ ಗುರುತು ಕಬ್ಬಿನ ಜಲ್ಲೆ ಮತ್ತು ರೈತ. ಶ್ರೀ ಕೆ ಎಸ್ ಈಶ್ವರಪ್ಪನವರ ಗುರುತು ಕಬ್ಬಿನ ಜಲ್ಲೆ ಮತ್ತು ರೈತ. ಈ ಗುರುತಿಗೆ ಮತ ನೀಡುವುದರ ಮುಖಾಂತರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಿಕೊಳ್ಳಬೇಕಾಗಿ ವಿನಂತಿ.
ಹೇಳ್ಬೇಕು, ಯಾರ್ಯಾರು ಬರ್ತಾರೋ ಅವ್ರಿಗೆಲ್ರಿಗೂ ಕೂಡ ಹೇಳ್ಬೇಕು. ಯಾಕೆಂದ್ರೆ ಅವ್ರ ಚಿಹ್ನೆ ಹೊಸದಾಗಿರೋದ್ರಿಂದ ನಾವು ಇವತ್ತು ಹೇಳಿದ್ರು ಮರ್ತೋಗುತ್ತೆ, ನಾಳೆ ಹೇಳಿದ್ರು ಮರ್ತೋಗುತ್ತೆ, ಅಲ್ಲಿ ಬೂತ್ ಮೇಲೆ ಬಂದವರಿಗೂ ಕೂಡ ಮರ್ತು.
ಎರಡು ಕಬ್ಬಿನ ಕೋಲಿನ ರೈತ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಕೆಎಸ್ ಈಶ್ವರಪ್ಪನವರನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸ.
ಬೇಕಾಗಿ ವಿನಂತಿ.
ಸ್ವಲ್ಪ ಕನ್ಫ್ಯೂಷನ್ ಇದೆ. ಈಶ್ವರಪ್ಪ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಅದ್ರ ಗುರುತು ಕಮಲ ಅಂತ ಬಹಳ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನೀಗ ಪಕ್ಷೇತರವಾಗಿ ನಿಂತಿದ್ದೀನಿ, ಹೌದ್ ತಾನೆ? ಹೌದು. ನನ್ನ ಕ್ರಮ ಸಂಖ್ಯೆ ಎಷ್ಟು? ಸ್ವಲ್ಪ ಜೋರಾಗಿ ಹೇಳಿ. ಎಂಟು ಕ್ರಮ ಸಂಖ್ಯೆ ಬ್ಯಾಲೆಟ್ ಅಲ್ಲಿ ಎಂಟನೇ ಕ್ರಮ ಸಂಖ್ಯೆ. ನನ್ ಗುರುತು ಕಬ್ಬಿಡದಂತ ರೈತ, ಕಬ್ಬಿಡದಂತ ರೈತ. ಏನು ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಹೋಗಿ ಓಟ್ ಹೊಡೆದು ಹೊರಗೆ ಬರ್ತಿದ್ದಂಗೆನೆ ಯಾರಿಗ ಓಟ್ ಹೊಡೆದ್ವಿ ಅಂದ್ರೆ ಈಶ್ವರಪ್ಪ ಹೊಡೆದ್ವಿ ಅಂತಾರೆ. ಯಾವ ಗುರುತು ಅಂದ್ರೆ ಕಮಲ ಅಂದ್ಬಿಡ್ತಾರೆ. ನಾವು ಅದಕ್ಕೋಸ್ಕರ ಹೇಳ್ತಿಲ್ಲ, ನೀವು ಬುದ್ಧಿವಂತರಾಗಿದ್ದೀರಿ. ಗ್ರಾಮಾಂತರ ಪ್ರದೇಶದಲ್ಲಿರುವಂತ ಬಡವರು ಕೂಡ ಸಾಕಷ್ಟು ರಾಜಕೀಯ ತಿಳುವಳಿಕೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಹೇಳ್ಬೇಕು, ಎರಡು ಕಬ್ಬಿರಂತ ರೈತ ಬಹಳ ಸುಲಭ, ಅದು ಎಂಟನೇ ಕ್ರಮಾಂಕದಲ್ಲಿರುತ್ತೆ. ಇನ್ನೊಂದು ಬುದ್ಧಿವಂತಿಕೆ ಮಾಡಿದ್ದಾರೆ, ನನ್ನ ಹೆಸರೇನು? ಇನ್ನೊಬ್ಬ ಈಶ್ವರಪ್ಪ ನಿಲ್ಲಿಸ್ಬಿಟ್ಟಿದ್ದಾರೆ. ಅಲ್ಲ, ಗೊತ್ತಾಗ್ಲಿ, ನಿಮಗೆ ಗೊತ್ತಾಗ್ಲಿ ಅಂತ ಹೇಳ್ತಿರೋದು. ಯಾಕೆ ಅಂತಂದ್ರೆ ಗೊಂದಲ ಆಗ್ಲೇಬೇಕು ಜನಗಳಿಗೆ ಅಂತ. ಆ ಕೆ ಎಸ್ ಈಶ್ವರಪ್ಪ ನಾನು ಕ್ರಮ ಸಂಖ್ಯೆ ಎಂಟು ಅಂತ ಅದಕ್ಕೋಸ್ಕರ ಹೇಳ್ತಾ ಇರೋದು. ಎಂಟನೇ ಕ್ರಮ ಸಂಖ್ಯೆಗೆ ಎರಡು ಕಪ್ಪಿರಂತ ರೈತ. ಯಾವ ಬ್ರಹ್ಮ ಅಡ್ಡ ಬಂದ್ರು ಕೂಡ ಈ ಬಡವರ ಓಟು ತಗೊಂಡು ನೂರಕ್ ನೂರು ಗೆಲ್ತಾನೆ, ಈ ವಿಶ್ವಾಸ ನನಗಿದೆ. ಮೊನ್ನೆ ಕೇಳಿದ್ರು ಪತ್ರಕರ್ತರು, ಎಷ್ಟು ಹೋಟೆಲ್ ಗೆಲ್ತೀರಿ ಅಂತ. ಅವಾಗ ಒಂದ್ ವಾರದ ಕೇಳಿ ಕೇಳಿದ್ದೆ ಒಂದ್ ಲಕ್ಷ ಅಂತ. ರಿಪ್ಪನ್ಪೇಟೆಯಿಂದ ಇದು ಇಲ್ಲಿ ಹೊಸನಗರ ತನಕ ಬಂದು ನೋಡಿದ್ರೆ ಹೆಣ್ಮಕ್ಳು, ಗಂಡು ಮಕ್ಕಳು, ವಯಸ್ಸಾಗಿದ್ರು ಯುವಕರು ನೋಡಿದ ನಂತರ ಈ ಚುನಾವಣೆ ಬರೆದಿಟ್ಕೊಳ್ಳಿ, ಏಳನೇ ತಾರೀಕು ನಾಡು ಚುನಾವಣೆ, ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಕನಿಷ್ಠ ಎರಡು ಲಕ್ಷ ಅಂತರದಿಂದ ಗೆಲ್ತೇವೆ. ಅವ್ರು ಎಷ್ಟೇ ದುಡ್ಡು ಖರ್ಚು ಮಾಡ್ಲಿ, ಏನೇ ಖರ್ಚು ಮಾಡ್ಲಿ, ಇಷ್ಟೊಂದು ಜನಬೆಂಬಲ ಇರ್ಬೇಕಾದ್ರೆ ತಾಯಿ ಅಂದ ತಕ್ಷಣ ನಾವು ಕರಿತೀವಿ ಹೆಣ್ಮಕ್ಳನ್ನ, ಹೌದ್ ತಾನೆ? ಬೇರೆ ಯಾವುದೇ ದೇಶದಲ್ಲಿ ಹೆಣ್ಣನ್ನ ತಾಯಿ ಅಂತ ಕರಲ್ಲ, ಭಾರತದಲ್ಲಿ ಮಾತ್ರ ಹೆಣ್ಣನ್ನ ತಾಯಿ ಅಂತ ಕರೆಯುವಂತ ದೇಶ ಹಿಂದೂಸ್ತಾನ ಮಾತ್ರ. ಈಗ ಹೆಣ್ಮಕ್ಳು ಇಷ್ಟೊಂದ್ ಜನ ತಾಯಂದ್ರು ನಂಗೆ ಆಶೀರ್ವಾದ ಮಾಡಿದ್ದೀರಿ, ಗೆದ್ದು ಬರ್ತೇನೆ. ಗೆದ್ದ ನಂತರ ಅನೇಕ ಸಮಸ್ಯೆಗಳು ಪ್ರಸ್ತಾಪ ಮಾಡಿದ್ದಾರೆ, ನಿಮ್ಮ ಹತ್ರ ಕೂತು ಚರ್ಚೆ ಮಾಡಿ ಆ ಸಮಸ್ಯೆಗಳು ಖಂಡಿತ ಪರಿಹಾರ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.